ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಪತ್ರಿಕಾ ವಿತರಕರ ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಬೇಕೆಂದು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರರ ಒಕ್ಕೂಟದ ಶಿವಮೊಗ್ಗ ಜಿಲ್ಲಾ ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು. ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಜೆಟ್ನಲ್ಲಿ ಐದು ಕೋಟಿ ಕ್ಷೇಮಾಭಿವೃದ್ಧಿ ನಿಧಿಯಾಗಿ ಮೀಸಲಿಡಬೇಕು, ಪತ್ರಿಕಾ ವಿತರಕರಿಗಾಗಿ ಸಮುದಾಯ ಭವನ ನಿರ್ಮಾಣ ಮಾಡಬೇಕು, ಬೆಂಗಳೂರಿನಲ್ಲಿ ನಿವೇಶನ ನೀಡುವುದು ಸೇರಿದಂತೆ ನಾನಾ ಬೇಡಿಕೆ ಈಡೇರಿಸಬೇಕೆಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಕೆ ಮಾಡಲಾಯಿತು.
ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಮನವಿ ಪತ್ರದಲ್ಲಿ ಸಾರಾಂಶ ಏನೆಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅಧಿವೇಶನದಲ್ಲಿ ಪತ್ರಿಕಾ ವಿತರಕರಿಗೆ ಕ್ಷೇಮ ನಿಧಿ ಸ್ಥಾಪಿಸುವುದರ ಕುರಿತು. ಇತ್ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಪತ್ರಿಕಾ ವಿತರಕರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ ಮೊದಲನೆಯ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ. ಅದರಿಂದ ನೀಡುವುದರ ಮೂಲಕ ಪತ್ರಿಕಾ ವಿತರಕರಿಗೆ ಘನತೆಯನ್ನು ತಂದು ಕೊಟ್ಟಿದ್ದಾರೆ. ಇದಕ್ಕೆ ರಾಜ್ಯದ ಎಲ್ಲ ವಿತರಕರ ಪರವಾಗಿ ಶಿವಮೊಗ್ಗ ಜಿಲ್ಲಾ ಘಟಕ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದರ ಜೊತೆಗೆ ವಿತರಕರಿಗೆ ಅಪಘಾತ ನಿವೇ ಅಪಘಾತ ನಿಯಮ ವಿಮಾ ಯೋಜನೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಇದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ ಅಧಿವೇಶನದಲ್ಲಿ ನಮಗೆ ಪತ್ರಿಕಾ ವಿತರಕರಿಗೆ ಐದು ಕೋಟಿ ಕ್ಷೇಮ ನಿಧಿ ಸ್ಥಾಪನೆ ಮಾಡಬೇಕಂತ ನಾವು ನಮ್ಮ ಒಂದು ವಿನಂತಿ. ಹಿಂದಿನ ಎರಡು ಸಾವಿರದ ಹದಿನೆಂಟರಲ್ಲಿ ತಾವಿದ್ದಾಗ ಪತ್ರಿಕಾ ವಿತರಕರಿಗೆ ಎರಡು ಕೋಟಿ ಕ್ಷ ಎರಡು ಕೋಟಿ ರೂಪಾಯಿ ಕ್ಷೇಮ ನಿಧಿ ಸ್ಥಾಪನೆ ಮಾಡಿದ್ರಿ, ಮೀಸಲಿಟ್ಟಿದ್ರಿ. ಆದರೆ ಅದು ಏನಾಯಿತು, ಎಲ್ಲಿಗೆ ಹೋಯ್ತಂತ ನಾವು ಗೊತ್ತಿಲ್ಲ. ಈಗಲಾದರೂ ನಮ್ಗೆ ವಿತರ ವಿತರಕರಿಗೆ ಐದು ಕೋಟಿ ಮೀಸಲಿಟ್ಟು ಕ್ಷೇಮ ನಿಧಿ ಸ್ಥಾಪನೆ ಮಾಡಬೇಕು. ಅದರ ಜೊತೆಗೆ ನಮ್ಮ ಬೇಡಿಕೆ ಏನು, ಇನ್ನೂ ಹಲವು ಬೇಡಿಕೆಗಳಿದ್ದಾವೆ. ಪತ್ರಿಕಾ ವಿತರಕರಿಗೆ ಸಮುದಾಯ ಭವನ ನಿರ್ಮಾಣಕ್ಕೆ ಸ್ಥಳಾವಕಾಶ ನೀಡಬೇಕು. ನಮಗೆ ಯಾವುದು ಸಮುದಾಯ ಭವನ ಇಲ್ಲ ವಿತರಕರಿಗೆ. ಹಾಗಾಗಿ ನಮ್ಮ ಪ್ರತಿ ಜಿಲ್ಲೆಗೆ ಒಂದು ಸಮುದಾಯ ಭವನ ನೀಡ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಬೆಂಗಳೂರು ನಗರ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಪತ್ರಿಕಾ ವಿತರಣೆ ಮಾಡುವ ಪತ್ರಿಕಾ ವಿತರಕರಿಗೆ ಇಪ್ಪತ್ತು ಮೂವತ್ತು ಅಳತೆಯ ನಿವೇಶನಗಳನ್ನು ಕೊಡಬೇಕು. ಹಾಗೆ ಈಗ ಪೆಟ್ರೋಲ್ ರೇಟ್ ತುಂಬ ದುಬಾರಿಯಾಗಿದ್ದರಿಂದ ಪತ್ರಿಕೆ ಸರಬರಾಜು ಮಾಡಲಿಕ್ಕೆ ನಮಗೆ ಅನಾನುಕೂಲ ಹಾಗೂ ತೊಂದರೆ ಉಂಟಾಗ್ತಿದೆ. ಹಾಗೆ ಆದ್ದರಿಂದ ಎಲೆಕ್ಟ್ರಿಕಲ್ ಬೈಕ್ಗಳನ್ನು ಝೀರೋ ಪರ್ಸೆಂಟ್ ಬಡ್ಡಿ ಬಡ್ಡಿ ರಹಿತ ಸಾಲ ಸೌಲಭ್ಯವನ್ನು ಒದಗಿಸುವ ಮುಖಾಂತರ ವಿತರಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಶಿವಮೊಗ್ಗ ಜಿಲ್ಲಾ ಘಟಕದ ವತಿಯಿಂದ ತಮ್ಮಲ್ಲಿ ಒಂದು ಮನವಿ.